ನನ್ನ ಸ್ನೇಹ ಬಳಗಕ್ಕೆಲ್ಲ ಮಹಾದೇವಿ ಅಕ್ಕನ ಸ್ವಗತದ ಈ ವಿಡಿಯೋಗೆ ಆತ್ಮೀಯ ಸ್ವಾಗತ. ಇದು ಲೇಖಕ ಪ್ರಭುಶಂಕರರು ಬರೆದಿರುವ ಬೆರಗು ಕೃತಿಯಿಂದ ಆಯ್ದುಕೊಂಡ ಒಂದು ಮುತ್ತು. ಅಕ್ಕ ಮಹಾದೇವಿಯ ಮನಸ್ಸಿನ ಮಾತುಗಳನ್ನು ನೀವು ಇಲ್ಲಿ ಕೇಳಬಹುದು. ಅವಳ ಮಾತು ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ಅಕ್ಕ ಮಾತನಾಡುತ್ತಾಳೆ, ಕಿವಿಗೊಟ್ಟು ಕೇಳಿ. ಹರ ಕಾಮನನ್ನು ಸುಟ್ಟು ಅವನನ್ನು ಜನರ ಜೀವನದಲ್ಲಿ ಅಮರನನ್ನಾಗಿ ಮಾಡಿಬಿಟ್ಟ. ನಾನು ಅಂತಹ ಅಮರನನ್ನು ಅನಾಮಧೇಯನನ್ನಾಗಿ ಮಾಡಿದೆ ಎಂದು ಭ್ರಮಿಸಿದ್ದೆ. ಮನೆಯನ್ನು ಬಿಟ್ಟು ಅರಮನೆಯನ್ನು ಸೇರಿದವಳಿಗೆ, ಅನಂತರ ಅರಣ್ಯವೇ ಅರಮನೆಯಾದವಳಿಗೆ, ಅರಮನೆ ಅರಣ್ಯಗಳೆರಡರಲ್ಲೂ ಭೇದವೇನೂ ಕಾಣದೇ ಹೋದಾಗ ಮುಂದೆ ಎಲ್ಲಿಗೆ ಹೋಗುವುದು ಎಂಬ ಪ್ರಶ್ನೆ ಎದ್ದಿತು. ಚಿಲಿಮಿಲಿ ಎಂದೋದುವ ಗಿಳಿಗಳ ಸಂಘ, ಹಾಡುವ ಕೋಗಿಲೆಗಳ ಸಂಘ, ತುಂಬಿ ಹಂಸೆಗಳ ಸಂಘ ಬೇಸರವಾಯಿತು. ನನ್ನ ಹಾಗೆ ಶಿವನನ್ನೇ ಜೀವನ ಸಂಗಾತಿಯನ್ನಾಗಿ ಮಾಡಿಕೊಂಡ ಜನ ಬೇರೆ ಯಾರಾದರೂ ಇದ್ದಾರೆಯೋ ಎಂದು ಅಲ್ಲಿ ಇಲ್ಲಿ ವಿಚಾರಿಸಿದೆ. ಅಂಥ ಜನ ಕಲ್ಯಾಣದಲ್ಲಿದ್ದಾರೆ ಎಂದು ಹತ್ತಾರು ಜನ ಹೇಳಿದರು. ಅಲ್ಲಿಗೆ ಹೋಗಿ ಸೇರಿದೆ. ಅದು ಸುಂದರವಾದ ಊರು. ನಾನು ಊರನ್ನು ಹೊಕ್ಕಾಗ ಬೆಳಕು ಮೈಮುರಿಯುತ್ತಿತ್ತು. ಬೀದಿಯ ಎರಡೂ ಕಡೆಗಳಲ್ಲೂ ಮಧುರವಾದ ವೇದಘೋಷ ಕೇಳುತ್ತಿತ್ತು. ಅಲ್ಲಿಂದಲೂ ಮುಂದೆ ಹೋದೆ. ಸುತ್ತ ಶಿವನ ಸ್ತುತಿ, ಘಂಟೆಯ ನಾದ, ಚೆನ್ನಾಗಿ ಬೆಳಕು ಹರಿದು ಜನಸಂಚಾರ ಹೆಚ್ಚಾದಂತೆ ನನ್ನ ಮೈಯ ಚರ್ಮ ಉರಿಯುತ್ತಿದೆ ಎನ್ನಿಸಿತು. ಬಿಸಿಲಿಗೆ ಎಂದುಕೊಂಡು ಮುಂದೆ ಮುಂದೆ ನಡೆದೆ. ಇನ್ನೂ ಚುರುಚುರು ಎಂದಿತು. ಇದು ಬಿಸಿಲನ್ನೂ ಮೀರಿದ ಉರಿ. ಬರೆ ಹಾಕಿದಂತೆ ಹತ್ತಾರು ಕಡೆ, ನೂರಾರು ಕಡೆ, ನೂರಾರು ಕಾಸಿದ ಸಲಾಕೆಗಳಿಂದ ಮುದ್ರೆಯೊತ್ತಿದಂತಾಯಿತು. ನೋಡುತ್ತೇನೆ, ಮಿಂದು ಮಡಿಯುಟ್ಟು ವಿಭೂತಿ ಧರಿಸಿದವರು, ಲಿಂಗವನ್ನು ಎದೆಯ ಮೇಲೆ ಧರಿಸಿದವರೂ ಸೇರಿದಂತೆ ಎಲ್ಲರೂ ನನ್ನ ಮೈ ಮೇಲೆ, ಸಂದಿಗೊಂದುಗಳ ಮೇಲೆ ಆಸೆಯ ಕಣ್ಣಾಡಿಸುತ್ತಿದ್ದಾರೆ. ತಕ್ಷಣವೇ ನನ್ನ ಮೈಯ ಮೇಲೆ ಕಣ್ಣಾಡಿಸಿದೆ. ನನಗೊಂದು ದೇಹವಿದೆ ಎಂಬುದೇ ಈಚೆಗೆ ಮರೆತು ಹೋಗಿತ್ತು. ಈ ನನ್ನ ದೇಹ ಒಂದು ಕಾಲಕ್ಕೆ ತುಂಬ ಸುಂದರವಾಗಿತ್ತಂತೆ. ಅದು ನನಗೆ ತಿಳಿದದ್ದು ಅದರ ದೆಸೆಯಿಂದ ನನಗೆ ಅರಮನೆ ಎಂಬ ಸೆರೆಮನೆಯ ವಾಸ ಪ್ರಾಪ್ತವಾದದ್ದರಿಂದ. ಆಮೇಲೆ ದೇಹಕ್ಕೆ ಬೆಳಕಿನ ಕವಚ ಧರಿಸಿದೆ ಎಂಬ ಭ್ರಮೆಯಲ್ಲಿದ್ದೆ. ಇಲ್ಲಿ ಜನ ತುಂಬಿದ ಊರಿನಲ್ಲಿ ಕವಚವೂ ಕಳಚಿ ಬಿದ್ದಂತಾಯಿತು. ಭ್ರಮೆಯೂ ಸೋರಿ ಹೋಯಿತು. ನನ್ನ ಪುಣ್ಯ, ನನ್ನ ಕೂದಲು ಹಿಮ್ಮಡಿಯವರೆಗೂ ಬೆಳೆದು ಇಳಿಬಿದ್ದಿತ್ತು. ಅದರಿಂದ ಮರ್ಮಸ್ಥಾನವನ್ನು ಮುಚ್ಚಿಕೊಂಡೆ. ಅರೆಬರೆ ಕಾಣುತ್ತಿದ್ದ ಮೈಯೊಳಗೆ ಇನ್ನೂ ಅರೆಬರೆ ನಾಚಿಕೆ ಸಾಯದೇ ಉಳಿದಿತ್ತು.
ನಿರ್ಮೋಹದ ಬಸಿರಲ್ಲೂ ಅರೆಜೀವವಾಗಿರುವ ಮೋಹದ ಬೀಜವೇ ಅವಕ್ಕಾದೆ. ಮುಂದೆ ನಡೆದೆ. ಜನರೆಲ್ಲ ಗುಂಪಾಗಿ ಒಂದೇ ದಿಕ್ಕಿಗೆ ಹೋಗುತ್ತಿದ್ದರು. ವಿಚಾರಿಸಿದ್ದರಲ್ಲಿ ಅಣ್ಣನವರ ಮನೆಗೆ ಎಂದು ತಿಳಿಯಿತು. ಅಣ್ಣನವರು ದೊಡ್ಡ ಭಕ್ತರು ಎಂದು ಕೇಳಿದೆ. ಸಾವಿರಾರು ಭಕ್ತರಿಗೆ ಆಶ್ರಯ ಕೊಟ್ಟಿದ್ದರು ಎಂದೂ ತಿಳಿಯಿತು. ಮನೆಯಿಲ್ಲದವಳಿಗೆ ಯಾರ ಮನೆಯಾದರೇನು? ಅಲ್ಲಿಗೆ ನಾನೂ ನಡೆದೆ. ಮನೆ ದೊಡ್ಡದು ಅಷ್ಟೇ, ಯಾವ ಆಡಂಬರವೂ ಇಲ್ಲ. ನಾನು ಅದಕ್ಕಿಂತ ದೊಡ್ಡ ಮನೆಯನ್ನು ಕಂಡಿದ್ದವಳು, ಅರಮನೆಯಲ್ಲೇ ಇದ್ದವಳು. ಅರಮನೆಯಲ್ಲಿದ್ದ ಅಸಂಸ್ಕೃತ ಅಲಂಕಾರಗಳೇನೂ ಇಲ್ಲಿರಲಿಲ್ಲ. ದೊಡ್ಡ ಬಾಗಿಲಲ್ಲಿ ನಿಂತವರೊಬ್ಬರು ನನ್ನ ಹೆಸರು, ಕುಲ ಗೋತ್ರ ವಿಚಾರಿಸಿದರು. ನಾನು ಹೆಸರು ಮಹಾದೇವಿ, ಕುಲ ಗೋತ್ರ ಒಂದೂ ಇಲ್ಲ ಎಂದೆ. ನಿಮ್ಮ ಹೆಸರೇನು ಎಂದೂ ಕೇಳಿದೆ. ಅವರು ಕಿನ್ನರಿ ಬೊಮ್ಮಯ್ಯ ಎಂದರು. ಮತ್ತೆ ಹೇಳಿದರು, ಕುಲಗೋತ್ರ ಇಲ್ಲದವರಿಗೆ ಇಲ್ಲಿ ಏನೂ ಕೆಲಸವಿಲ್ಲ. ನಾನು ನಕ್ಕು ಹೇಳಿದೆ, ಕುಲಗೋತ್ರ ಇರುವ ಕಡೆ ನನಗೆ ಕೂಡ ಏನೂ ಕೆಲಸವಿಲ್ಲ. ಹೀಗೆ ಹೇಳಿ ನಾನು ಹೊರಡುವುದರಲ್ಲಿದ್ದೆ. ಅವರು ಮೇಲುಸಿರು ಬಿಡುತ್ತಾ, ಹೋಗಬೇಡಿ ಶಿವನಾಣೆ, ಒಳಗೆ ಬನ್ನಿ ಎಂದು ಅವರೂ ಒಳಕ್ಕೆ ಓಡಿದರು. ಅವರು ಅವಸರವಸರವಾಗಿ ಒಳಗೆ ಓಡುತ್ತಾ ಹೀಗೆ ಹೇಳಿದರು, ಅಮ್ಮ, ನಿಮ್ಮನ್ನು ಮಾತನಾಡಿಸಿ ಹುಲಿ ನೆಕ್ಕಿ ಬದುಕಿದಂತಾಯಿತು ತಾಯಿ ಎಂದದ್ದನ್ನು ನೆನೆದರೆ ನನಗೆ ಈಗಲೂ ನಗೆ ಬರುತ್ತದೆ. ತುಂಬ ಜನ ಗುಂಪಾಗಿ ಕುಳಿತು ಮಾತನಾಡುತ್ತಿದ್ದ ಅಂಗಳಕ್ಕೆ ನನ್ನನ್ನು ಕರೆದುಕೊಂಡು ಹೋದರು. ಅವರೆಲ್ಲ ತುಂಬ ತಿಳಿದವರು ಎಂದು ಹೇಳಿದರು. ನೀಳವಾದ ಗಡ್ಡ ಬಿಟ್ಟುಕೊಂಡು ತೇಜಸ್ವಿಯಾಗಿ ಕಾಣುತ್ತಿದ್ದ ಒಬ್ಬ ವ್ಯಕ್ತಿ ಎಲ್ಲರಿಗಿಂತ ಹೆಚ್ಚು ತಿಳಿದವರು ಎಂದರು. ಅವರ ಹೆಸರು ಅಲ್ಲಮಪ್ರಭು ಅಂತ. ಒಬ್ಬರು ತುಂಬ ತಿಳಿದವರು ಜ್ಞಾನಿ ಎನ್ನುವುದನ್ನು, ಇವರಿಗಿಂತ ಅವರು ಹೆಚ್ಚು ಜ್ಞಾನಿ ಎನ್ನುವುದನ್ನು ಹೇಗೆ ಅಳೆಯುತ್ತಾರೋ ನನಗೆ ಇನ್ನೂ ಗೊತ್ತಾಗಿಲ್ಲ. ಅಲ್ಲಿ ನಾನು ಕೇಳಿದ್ದೆಲ್ಲ ಮಾತು, ಮಾತು, ಮಾತು. ತಲೆ ಚಿಟ್ಟು ಹಿಡಿಸುವಷ್ಟು ಮಾತು. ಚಮತ್ಕಾರದ ಪ್ರಶ್ನೆ, ಅದಕ್ಕಿಂತಲೂ ಚಮತ್ಕಾರದ ಉತ್ತರ. ನಿನಗೆ ದೇಹ ಇದೆ, ದೇಹ ಇಲ್ಲದ ದೇವರು ನಿನಗೆ ಹೇಗೆ ಗಂಡನಾದ? ಗಂಡನಿಲ್ಲದ ಹೆಣ್ಣು ಎಂದರೆ ನಮ್ಮ ಶರಣರು ಮುನಿಯುತ್ತಾರೆ. ನಿನ್ನ ಗಂಡನ ಗುರುತು ಹೇಳುವುದಾದರೆ ಕುಳಿತಿರು, ಇಲ್ಲದಿದ್ದರೆ ಹೊರಡು. ಹೀಗೆ ಇನ್ನು ಏನೇನೋ ಮಾತು, ಮಾತು, ಮಾತು. ಕಾಮ ಬೇಸರವಾಗಿ ಬಂದವಳಿಗೆ ಮಾತು ಕಾಮವಾಗಿ ಕಂಡಿತು, ಮಾತು ಮೈಥುನವಾಗಿ ಕಂಡಿತು. ಇವರು ಮಾತನ್ನೂ ಮೀರಿ ಮೌನದ ಸೀಮೆಯಲ್ಲಿ ಬದುಕಬಲ್ಲ ಜನ ಅಲ್ಲ.
ಇದು ನಾನು ಇರತಕ್ಕ ಸ್ಥಳ ಅಲ್ಲ ಎಂದು ಎದ್ದು ಹೊರಟೆ. ಅಷ್ಟರಲ್ಲಿ ತುಂಬ ಆಕರ್ಷಕರಾಗಿ ಕಂಡ ಒಬ್ಬರು ಗುಂಪಿನಿಂದ ಮೇಲೆದ್ದರು. ಎದ್ದು ನಿಧಾನವಾಗಿ ನನ್ನ ಹತ್ತಿರ ಬಂದರು. ಅಣ್ಣನವರು, ಅಣ್ಣನವರು ಎಂದು ಜನ ಪಿಸುಗುಟ್ಟಿದ್ದರಿಂದ ಅವರೇ ಬಸವಣ್ಣನವರು ಎಂದು ತಿಳಿದು ಕೈ ಮುಗಿದೆ. ಅವರು ಆಡಿದ್ದು ಇಷ್ಟೇ: ಈ ತಾಯಿಗೆ ದೇಹ ಇದ್ದರೇನು, ಮನಸ್ಸಿನ ಲಜ್ಜೆಯ ನೆನಹನ್ನೇ ಈಕೆ ಸುಟ್ಟು ಹಾಕಿದ್ದಾರೆ. ದಿಗಂಬರನನ್ನು ಒಲಿದವರಿಗೆ ಕೌಪೀನದ ಹಂಗುಂಟೆ? ಈಕೆ ನನ್ನನ್ನು ಹೆತ್ತ ತಾಯಿ ಮಹಾದೇವಿ ಎಂದರು. ತಾಯ್ತನವನ್ನೇ ಕಾಣದ ನನ್ನಲ್ಲಿ ಒಮ್ಮೆಗೆ ಮಾತೃಭಾವ ಉಕ್ಕಿ ಹರಿಯುವಂತೆ ಮಾಡಿದ ಮಹಾನುಭಾವರು ಅಣ್ಣನವರು. ಅಕ್ಕರೆಯ ಈ ಭಕ್ತಿಯ ಮಗು ಇಂದಿಗೂ ನನ್ನ ಮನಸ್ಸಿನ ಅಂಗಳದಲ್ಲಿ ಆಡುತ್ತಲೇ ಇದೆ. ಇದು ಮಹಾದೇವಿ ಅಕ್ಕನವರ ಸ್ವಗತ. ಅವರು ಮಹಾಮನೆಗೆ ಭೇಟಿ ಕೊಟ್ಟಾಗ ಅವರ ಮನಸ್ಸಿನಲ್ಲಿ ಉಂಟಾದಂತಹ ಭಾವನೆಗಳನ್ನು ಪ್ರಭುಶಂಕರರು ಅತ್ಯುತ್ತಮವಾದ ರೀತಿಯಲ್ಲಿ ಸೆರೆ ಹಿಡಿದಿದ್ದಾರೆ ಅಂತ ಹೇಳಿ ನನ್ನ ಭಾವನೆ. ಅದನ್ನು ತಮಗೆಲ್ಲರಿಗೂ ಮುಟ್ಟಿಸಬೇಕು ಅಂತ ಹೇಳಿ ನನಗೆ ಬಹಳವಾಗಿ ಅನ್ನಿಸ್ತು. ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡಿದ್ದೇನೆ. ವಿಡಿಯೋವನ್ನು ಎಲ್ಲರೂ ಕೇಳಿ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳಿ ಕೇಳ್ಕೊಳ್ತೀನಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು Sneha-Sangama kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂತಹ ಅನೇಕ ಕೃತಿಗಳ ವಾಚನಕ್ಕಾಗಿ, ಉಪಯುಕ್ತವಾದಂತಹ ವಿಡಿಯೋಗಳಿಗಾಗಿ ತಪ್ಪದೇ Sneha-Sangama kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಹೋಗಿ ಬರ್ತೀನಿ. ನಮಸ್ಕಾರ.